ಯಾಕಂದರೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು ಪ್ರಕಾರವಾಗಿ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮದಲ್ಲಿ ಅವರು ಹೇಳಿದ್ದಾರೆ, ಫಸ್ಟ್ ಪ್ರಿಫರೆನ್ಸ್ ನಿಮ್ಮದೇ ಕೊಡ್ತೀವಿ, ಆದೇಶ ನಿಮ್ಮದೇ ಅಂತ. CM ಸಿದ್ದರಾಮಯ್ಯಗೆ ಮತ್ತು ನಮ್ಮ ಮಿನಿಸ್ಟ್ರಾದ HS ಮಹದೇವಪ್ಪನವರಿಗೆ ಕೂಡ ನಾನು ಈ ಪ್ರಕಾರವಾಗಿ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ಕಾನೂನುಬದ್ಧವಾಗಿ ನಮಗೆ ಸರ್ಕಾರ ದುಡ್ಡು ಬೇಕಾಗಿಲ್ಲ, BBMP ದುಡ್ಡು ಬೇಕಾಗಿಲ್ಲ. ಕಾನೂನುಬದ್ಧವಾಗಿ ನಾನು ಕೇಳ್ತಾ ಇರೋದು, ಕಾನೂನುಬದ್ಧವಾಗಿ ಪ್ರೆಸಿಡೆಂಟ್ ಆಗಲಿ, ಪ್ರಧಾನಮಂತ್ರಿಗಳಾಗಲಿ, ಸುಪ್ರೀಂ ಕೋರ್ಟ್ ಆಗಲಿ, 3 ಜನ ಸೇರಿಸಿಬಿಟ್ಟು ಈ ಆ್ಯಕ್ಟ್ ಮಾಡಿರೋದು. JDS ಆಫೀಸಲ್ಲಿ ದೇವೇಗೌಡರನ್ನ ಕಾಂಟ್ಯಾಕ್ಟ್ ಮಾಡಿದ್ದೆ. ಸ್ವಾಮಿ ಇದನ್ನು ಮಾಡ್ಬೋದಾ ಏನು ಅಂತ ಕೇಳೋವಾಗ, ಅಪ್ಪ ಇದನ್ನು ಮಾಡಿಕೊಡಪ್ಪ, ಈ ಬಡವರಿಗೆ ಇದೆ ಈ ದುಡ್ಡು ಅಂತ ದೇವೇಗೌಡರು ಒಂದಕ್ಕೆ 4 ಸಾರಿ ನನ್ನನ್ನು ಕೇಳಿದರು. ಅದು ಸೆಂಟ್ರಲ್ಲಲ್ಲಿ ಅವರು ಮೋದಿಯನ್ನು ಕಾಂಟ್ಯಾಕ್ಟ್ ಮಾಡಿರ್ತಾರೆ, ಫೈನಾನ್ಸ್ ಮಿನಿಸ್ಟರ್ನು ಕಾಂಟ್ಯಾಕ್ಟ್ ಮಾಡಿರ್ತಾರೆ, ಪ್ರೆಸಿಡೆಂಟನ್ನು ಕಾಂಟ್ಯಾಕ್ಟ್ ಮಾಡಿರ್ತಾರೆ ಅಂತ ನಾನು ಅಭಿಪ್ರಾಯ ಹೇಳ್ತೀನಿ. ಯಾಕಂದರೆ ಇದನ್ನು ಈ ಫೈಲು ಅವ್ರು 3 ಜನದು, ಸುಪ್ರೀಂ ಕೋರ್ಟ್ದು, ಪ್ರಧಾನಮಂತ್ರಿ, ಪ್ರೆಸಿಡೆಂಟ್ದು. ಸಿದ್ದರಾಮಯ್ಯಗೂ ಹೇಳ್ತಾ ಇದ್ದೀನಿ, ಸಮಾಜ ಕಲ್ಯಾಣ HC ಮಹದೇವಪ್ಪನವ್ರಿಗೂ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಪಾದದಿಂದ ನಾನು ಕೇಳ್ತಾ ಇದ್ದೀನಿ, 1000 ಕೋಟಿ ರೂಪಾಯಿ ಬರುತ್ತಲ್ವಾ, ದಯವಿಟ್ಟು ಹೇಳ್ತಾ ಇದ್ದೀನಿ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಮಾತ್ರ ಅದು ಯೂಸ್ ಮಾಡಬೇಕು. ನಮ್ಮ ದುಡ್ಡುಗಳನ್ನು ಬೇರೆ ಇದಕ್ಕೆ ಟರ್ನ್ ಓವರ್ ಮಾಡಬೇಡ್ರಿ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಸ್ಟಾಕ್ ಆಗಿರಬೇಕು. ನಾವು ಸತ್ತೋದ್ರೂ ಕೂಡ ನಮ್ಮ ಹೆಣದ ಮೇಲೆ ಒಂದು 50,000 ರೂಪಾಯಿ ತಂದಾಕ್ಬೇಕು ಅಂತ ನಾನು ಈ ಮೂಲಕವಾಗಿ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರನೇ ನಾವು ಇಷ್ಟು ವರ್ಷಗಳಿಂದ ಈ ಕೆಲಸ, ನೂರಾರು ವರ್ಷಗಳಿಂದ ಹೀನವಾಗಿ ಈ ಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಲ್ಲ. ಜೈ ಭೀಮ್, ಜೈ ಜೈ ಭೀಮ್. ಓಂ ನಮೋ ಆದಿ ಜಾಂಬವಂತಾಯ ನಮಃ. ಸರ್, ನಾನು ಒಂದು ವಿಷಯಕ್ಕೆ ಬರ್ತಾ ಇದ್ದೀನಿ ಈಗ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ವಿಷಯ. 2013, ನಾನು 2013ರಲ್ಲಿ ಫೈಲ್ ತೊಗೊಂಡಿರೋದು. ಇಷ್ಟುವರೆಗೂ ಕೂಡ ಯಾವ ಸೌಲಭ್ಯಗಳು ಸಿಕ್ಕಿಲ್ಲ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳಿಗೆ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್. ಆದರೆ ಕಮಿಟಿ ಮೀಟಿಂಗ್ಗಳೆಲ್ಲ ಇಟ್ಟು ಇವರು 34 ಕೋಟಿ ರೂಪಾಯಿಗಳನ್ನು ಖಾಲಿ ಮಾಡವ್ರೆ. ಯಾರು? BBMPನವರು, ನಮ್ಮ ಸರ್ಕಾರದವರು.
ಸೆಂಟ್ರಲ್ ಗೌರ್ಮೆಂಟ್ ಬರೋಕ್ಕೆ ಸ್ಟೇಟ್ ಗೌರ್ಮೆಂಟಲ್ಲಿ ಮತ್ತು ಇವರು ಎಲ್ಲ ಸೇರಿಕೊಂಡು 40,000 ರೂಪಾಯಿ ಕೊಟ್ಟವ್ರೆ. 40,000 ರೂಪಾಯಲ್ಲಿ ಏನೋ ಅಬ್ಬಬ್ಬ ಅಂದರೆ ಒಂದು 20 ಕೋಟಿ ರೂಪಾಯಿ ಏನೋ ಆಗಿರ್ಬೋದು ಅಷ್ಟೇ, 20-18 ಕೋಟಿ ರೂಪಾಯಿ ಆಗಿರ್ಬೋದು. ಮಿಕ್ಕಿರೋ ದುಡ್ಡು ಸ್ವಾಹ. ನಾನು ಅದೆಲ್ಲ ಬೇಕಾಗಿಲ್ಲ, ನನಗೆ ಬೇಕಾಗಿಲ್ಲ. ನಾನು ಸರ್ವೆ ಮಾಡಿದ್ದೆ, 3-4 ಸಾರಿ ಸರ್ವೆ ಮಾಡಿಸೋರೆ ನನ್ನನ್ನು. ನಾನು ಮಾಡಿದೆ, ಮಾಡಿದ್ರೂ ಕೂಡ ಅದರಲ್ಲಿ ಏನಾಗಿದೆಯೋ ಏನೋ ಗೊತ್ತಿಲ್ಲ. ಅದನ್ನು ನಾನು ಆಮೇಲೆ ಹೇಳ್ತೇನೆ ಕೆಲವು ವಿಷಯಗಳೆಲ್ಲ ಸರ್ವೆ ಮಾಡೋ ವಿಷಯ ಪ್ರಕಾರವಾಗಿ. ಇದರಲ್ಲಿ ನಾನು CM ಸಿದ್ದರಾಮಯ್ಯಗೆ ಮತ್ತು ನಮ್ಮ ಮಿನಿಸ್ಟ್ರಾದ HS ಮಹದೇವಪ್ಪನವರಿಗೆ ಕೂಡ ನಾನು ಈ ಪ್ರಕಾರವಾಗಿ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ಅವರಿಬ್ಬರಿಗೂ ನಾನು ವಂದನೆಗಳನ್ನ ಕೇಳ್ತಾ ಇದ್ದೀನಿ. ಯಾಕಂದರೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು ಪ್ರಕಾರವಾಗಿ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮದಲ್ಲಿ ಅವರು ಹೇಳಿದ್ದಾರೆ, ಫಸ್ಟ್ ಪ್ರಿಫರೆನ್ಸ್ ನಿಮ್ಮದೇ ಕೊಡ್ತೀವಿ, ಆದೇಶ ನಿಮ್ಮದೇ ಅಂತ ಸಿದ್ದರಾಮಯ್ಯ ಹೇಳಿದ್ರು. ಅದ್ರ ಪ್ರಕಾರವಾಗಿ ಮಹದೇವಪ್ಪನು ಕೂಡ ಹೇಳಿದ್ರು, ನಿಮಗೆ ನಿಮ್ಮ ಸೌಲಭ್ಯ ಸರಿಸಮಾನವಾಗಿ ಕೊಡ್ತೀವಿ ಅಂತ. ನನಗೆ ಆ ಮಾತಲ್ಲೇ ಬೇಕು. ಆ ಮಾತು ಪ್ರಕಾರವಾಗಿ ನಮ್ಮ ಸಮಾಜ ಕಲ್ಯಾಣದ ಮಾದಪ್ಪನವರು ಕಮಿಟಿಯಲ್ಲಿ ಕರೆಸಿದ್ರು. ಕಮಿಟಿನಲ್ಲಿ ಕೆಲವರು IAS officer, ಕೆಲವರು ಸ್ಪೆಷಲ್ ಕಮಿಷನರು, IAS officer, ದೊಡ್ಡ ದೊಡ್ಡವರು ಯಾರೂ ಬರಲಿಲ್ಲ. ಸಾಹೇಬರು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಕಮಿಟಿಯಲ್ಲಿ ಯಾವಾಗಲೂ ಅಷ್ಟೇ, ಕೆಲವರು ಬರ್ತಾರೆ, ಕೆಲವರು ಜನ ಬರೋದಿಲ್ಲ. ಸಾಹೇಬರು ಬಂದಿದ್ದರು. ಏನ್ರಯ್ಯ ಬಂದು ಹೋಗು ತಿನ್ನೋಕ್ಕೇನಯ್ಯ ಬರೋದು, ಏನು ಒಂಚೂರು ಮಾನ ಮರ್ಯಾದೆ ಇಲ್ವಾ ಅಂತ ನಮ್ಮ ಬೈದರು ಸಾಹೇಬರು, ನಮ್ಮ ಮಹದೇವಪ್ಪನವರು. ಆವಾಗ ಎಲ್ಲರಿಗೂ ತಲೆ ಬಗ್ಗಿಸ್ಕೊಂಡ್ಬಿಟ್ರು, ಏನಪ್ಪ ಇದು ಹಂಗೆ ಅಂತ ಹೇಳಿ. ಯಾಕಂದರೆ ನಾಗೇಂದ್ರ ಕೇಳು, ನೀನು ಒಳ್ಳೆ ಹೋರಾಟಗಾರ, ನಿನಗೆ ಏನು ಬೇಕೋ ಕೇಳು ಮಾರಾಯ, ಕೊಡ್ತೀನ ಅಂತ ಆದೇಶ ಪೂರ್ವಕ್ಕಾಗಿದೆ, ಕೇಳು ನಾನು ಕೊಡ್ತೀನ ಅಂತ ಮಹದೇವಪ್ಪ ಅವರು ನನಗೆ ಹೇಳಿದರು ಸರ್. ಅದಕ್ಕೂ ಕೂಡ ನಾನು ಒಪ್ಕೊತಾ ಇದ್ದೀನಿ. ಕಾರಣ ಏನಂದರೆ, ಈಗ ಅವರು ಹೇಳಿದ ಪ್ರಕಾರವಾಗಿ ನಮ್ಮ ಮಣಿವಣ್ಣನ್ ಸಾಹೇಬರು ಇದಕ್ಕೂ ಮುಂಚೆ ಕೂಡ ನನಗೆ ಮಣಿವಣ್ಣನ್ ಸಾಹೇಬರಿಗೆ ನಾನು ಒಂದು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಕಾರಣ ಏನಂದರೆ, ನಾನು 13 ವರ್ಷ ಕಷ್ಟಪಟ್ಟಿದ್ದೀನಿ, ಅದರಲ್ಲಿ 7.5 ವರ್ಷ ನನಗೆ ಮಣಿವಣ್ಣನ್ನು ನನಗೆ ಸಹಾಯ ಮಾಡೋರು, ನನಗೆ ಆಪ್ತರಾದಂಥ ನಾನು ಅವ್ರಿಗೆ ನಾನು ಧನ್ಯವಾದಗಳು ಹೇಳಬೇಕು ಅಂತ ಹೇಳ್ತಾ ಇದ್ದೀನಿ ನಾನು ಮಣಿವಣ್ಣನ್ ಸಾಹೇಬರಿಗೆ. BJP 5 ವರ್ಷ ಇತ್ತು, ಈಗ ಇವರು ಒಂದು 2 ವರ್ಷ 2.5 ವರ್ಷ ಇದ್ದಾರಲ್ಲ, ಇವರು 7.5 ವರ್ಷ ಮಣಿವಣ್ಣನ್ನು ತುಂಬ ನನಗೆ ಸಹಾಯ ಮಾಡಿದ್ದಾರೆ. ಮಣಿವಣ್ಣನಿಗೂ ನಾನು ಪಾದಾರ್ಪಣೆ ಅಂತ ನಾನು ಕೂಡ ಹೇಳ್ತೀನಿ ಸರ್. ಯಾಕಂದರೆ ಈ ಫೈಲ್ ಅವರೇ ಎಷ್ಟೋ ಸಾರಿ ಕಮಿಟಿಯಲ್ಲಿ ಇದು ತುಂಬ ದೊಡ್ಡ ಫೈಲ್, ಇದು ಮಾಡಬೇಕಾದ್ರೆ ತುಂಬ ಕಷ್ಟ, ಇದನ್ನು ತುಂಬ ದುಡ್ಡಾಗುತ್ತೆ, ಇದು ಹೆಂಗೆ ಮಾಡ್ತಾ ಇದ್ದಾನೆ ಇವರು ನಾಗೇಂದ್ರ ಅವರು ಅಂತ ಹೇಳಿ ಕಮಿಟಿಯಲ್ಲಿ ಮಣಿವನ್ ಸಾಹೇಬರು ಎಷ್ಟೋ ಸಾರಿ ನನಗೆ ಹೇಳಿದ್ರು, ಮಾತಾಡಲಿ ಬಿಡಲಿ ಪಾಪ, ನನ್ನ ಕಷ್ಟ ನನಗಿರುತ್ತೆ, ಹೇಳೋರು ಹೇಳಲಿ, ನಾನು ಅದ್ರ ಮೇಲೆ ಏನು ಇಟ್ಕೊಂಡಿಲ್ಲ. ನನ್ನ ಕಮಿಟಿಗೆಲ್ಲ ತುಂಬ ಚೆನ್ನಾಗಿ ನಾನು ಮುಂದೆ ಒರೆಸ್ಕೊಂಡು ಬಂದಿರೋಂತಹ ಮಣಿವನ್ ಸಾಹೇಬರು ಸರ್. ಅದರಲ್ಲಿ ಮೊನ್ನೆ ಅನಂತ್ ಅಂತ ಸಮಾಜ ಕಲ್ಯಾಣ ಇಲಾಖೆರಾದ ಅನಂತ್ ಅವ್ರನ್ನ ಅವ್ರ ಆಫೀಸಲ್ಲಿ ಒಬ್ಬರ ಕಳಿಸಿದ್ರು ಸರ್. ಮತ್ತೆ ಇನ್ನೊಬ್ಬರು MD ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮಗಳಾದ MD ಅವ್ರನ್ನ ನಿನ್ನೆ ಕರೆಸಿದ್ರು ಸರ್. ಕರೆಸ್ಬಿಟ್ಟು ನನ್ನ ಸೌಲಭ್ಯಗಳ ಬಗ್ಗೆ, ನಾಗೇಂದ್ರ ನಿಮ್ಮ ಆಫೀಸ್ ಹೆಂಗಿದೆಯಾ ನೋಡ್ಕೊಂಬರೋಕೆ ಬಂದಿದ್ವಪ್ಪ ಅಂತ ಹೇಳಿದ್ರು. ಬನ್ನಿ ಸರ್ ಅಂತ ಹೇಳಿ ನನ್ನ ಫೈಲ್ಗಳೆಲ್ಲ ನೋಡಿದ್ರು. ಆ ಮೂಲೆ ಈ ಮೂಲೆ ಮೇಲ್ಗಡೆ ಎಲ್ಲ ನೋಡಿ, ಏನಪ್ಪ ಹಿಂಗಿಟ್ಕೊಂಡಿದೀಯ ನೀನು ಅಂತ ಎಲ್ಲ ಕೇಳ್ತಾಯಿದ್ರು. ನನಗೂ ಏನು ಮಾಡೋದು ಸರ್, ಇರೋದು ಆಫೀಸುಗಳು ನನಗೆ ಈ ಮನೆ ಇದು, ನನ್ನ ತಾಯಿ ಕೊಟ್ಟಿರೋ ಮನೆ ಇದು, ಇನ್ನೇನು ಮಾಡೋಕ್ಕೂ ಆಗಲ್ಲ. ನಂದು ನಮ್ಮ ಮಕ್ಕಳು, ನಾನು ಬಾಡಿಗೆ ಮನೇಲಿದ್ದೀನಿ, ಇದಾದರೂ ಕೂಡ ನಾನು ಸರಿ ಮಾಡ್ಕೊತಾ ಇದ್ದೀನಲ್ಲ ಸರ್, ಅದೇ ಸಾಕು ಅಂದ್ಕೊಂಡಿದ್ದೆ. ಮಣಿವನ್ ಸಾಹೇಬರು, ನಾಗೇಂದ್ರ ನಿನ್ಗೊಂದು ಆಫೀಸ್ ಮಾಡಿಕೊಡ್ತೀನಿ ಅದಕ್ಕೆ ಕೇಳಿದರು. ನನಗೂ ಒಂದು ಅಡ್ರೆಸ್ ಪ್ರಕಾರವಾಗಿ ಒಂದು BBMPಯಲ್ಲಿ ಅಪಾರ್ಟ್ಮೆಂಟಲ್ಲಿ ಒಂದು ಜಾಗ ಕೊಡಿಸಿದ್ದಾರೆ ಸರ್. ಅವರು ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅದೊಂದು ಕೊಡಿಸ್ಬಿಟ್ರೆ ನಾನು ನನ್ನ ಪ್ರಕಾರವಾಗಿ ಆ ಸರಿಸಮಾನವಾಗಿ ಫಲಾನುಭವಿಗಳಿಗೆ ಹೋರಾಟದಲ್ಲಿ ಮಾಡ್ಕೊಳ್ಳೋಕ್ಕೂ ನನಗೆ ಅನುಕೂಲ ಆಗುತ್ತೆ ಅಂತ ನಾನು ಈ ಮೂಲಕವಾಗಿ ಮನುವನ ಸಾಹೇಬರು ಕೂಡ ಧನ್ಯವಾದಗಳು ಹೇಳ್ತೀನಿ. ಅವರಿಬ್ಬರು ಬಂದಿದ್ದರು, ಎಲ್ಲ ರಿಪೋರ್ಟ್ ತಗೊಂಡ್ರು, ಏನೇನು ಬೇಕು ನಾಗೇಂದ್ರ ಅಂತ ಕೂಡ ನಾ ಈ ರಿಪೋರ್ಟ್ ಪ್ರಕಾರವಾಗಿ ಬಿಟ್ಟು ಬಿಟ್ಟು ಒಂದೊಂದು ಪಾಯಿಂಟನ್ನು ಬಿಟ್ಟು ನಾನು ಹೇಳಿದ್ದೀನಿ. ರಿಪೋರ್ಟ್ ಪ್ರಕಾರವಾಗಿ ಈ ರಿಪೋರ್ಟ್ 22, 23 ರಿಪೋರ್ಟ್ ಹಾಕಿದ್ದೀನಿ. ಈ ರಿಪೋರ್ಟ್ ಪ್ರಕಾರವಾಗಿ ST TSP ಇದು ಪ್ರಕಾರವಾಗಿ 2013ರಲ್ಲಿ ಆ್ಯಕ್ಟ್ ಪ್ರಕಾರವಾಗಿ ಇದನ್ನು ಸೇರಿಸೋರು. ಇವರಿಗೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳೇ ಈ ಹಣವನ್ನು ಅವ್ರಿಗೆ ಸೇರಿಸಬೇಕು ಅಂತ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳಿಗೆ. ಈ ಒಂದು ವಿಷಯ ನಾನು ಮಾತಾಡೋದನ್ನು ಒಂದು ಕ್ಲಾರಿಫಿಕೇಶನ್ ಪ್ರಕಾರ ಮಾಡ್ತಾಯಿದ್ದೀನಿ. 2013ರಲ್ಲಿ ಹೇಳಿರೋದು. ಸರ್ಕಾರದವರು ಈ ಹಣವನ್ನು ಸೆಂಟ್ರಲ್ಲಿಂದ ತರ್ತಾ ಇದ್ದಾರೆ, ಆದರೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳಿಗೆ ಮಾತ್ರ ಸಿಗ್ತಾ ಇಲ್ಲ. ಅದು ಒಂದು ವಿಷಯ. ಇನ್ನೊಂದೇನೆಂದರೆ, ಸ್ಟೇಟ್ ಕಮಿಟಿಯಲ್ಲಿ ನಮ್ಮ ಮಾದೇಪ್ಪನವರು ಕಮಿಟಿನಲ್ಲಿ ಪಾಪ ಅವರು 4-5 ಕಮಿಟಿ ಮಾಡಿಸಿ ನನಗೆ, ನಾಗೇಂದ್ರಪ್ಪ ನಿನಗೆ ಮಾಡಿಸ್ಕೊಡ್ತೀನಪ್ಪ, ಏನು ಬೇಕಾದರೂ ಕೇಳು ಅಂತ ಹೇಳಿದ್ರು. ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಎಸ್ ಸಿ ಮಹದೇವಪ್ಪ ಸಮಾಜ ಕಲ್ಯಾಣ ಇಲಾಖೆಯಾದ ಸಚಿವರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ನಾನು ಕೇಳೋದು ಪ್ರಕಾರವಾಗಿ ಡಿಮ್ಯಾಂಡು 22, 23 ಡಿಮ್ಯಾಂಡ್ಗಳು ನಾನು ಹಾಕ್ತಾಯಿದ್ದೀನಿ. ಕಾನೂನುಬದ್ಧವಾಗಿ ನಮಗೆ ಸರ್ಕಾರ ದುಡ್ಡು ಬೇಕಾಗಿಲ್ಲ, BBMP ದುಡ್ಡು ಬೇಕಾಗಿಲ್ಲ. ಕಾನೂನುಬದ್ಧವಾಗಿ ನಾನು ಕೇಳ್ತಾ ಇರೋದು, ಕಾನೂನುಬದ್ಧವಾಗಿ ಪ್ರೆಸಿಡೆಂಟ್ ಆಗಲಿ, ಪ್ರಧಾನಮಂತ್ರಿಗಳಾಗಲಿ, ಸುಪ್ರೀಂ ಕೋರ್ಟ್ ಆಗಲಿ, ಮೂರು ಜನ ಸೇರಿಸಿಬಿಟ್ಟು ಈ ಆ್ಯಕ್ಟ್ ಮಾಡಿರೋದು. ಆಲ್ರೆಡಿಯಾಗಿ ಹಿಂದೆ BJP ಅವ್ರು ಇರೋವಾಗ ಅವರು ಸೆಂಟ್ರಲಲ್ಲಿ ಮೋದಿ ಹತ್ರ ಹೋಗ್ಬಿಟ್ಟು ಇದನ್ನು ಮಾಡಿಕೊಡಿ ಅಂತ ಹೇಳವ್ರೆ, ಇದನ್ನು ಮಾಡಿಕೊಡಿ ಮಾಡ್ರಿ ಅಂತ ಹೇಳವ್ರೆ. ಅದೇ ಪ್ರಕಾರವಾಗಿ ನಾನು ಇದಕ್ಕೂ ಮುಂಚೆನೆ ಫಸ್ಟ್ ನಾನು JDS ಆಫೀಸಲ್ಲಿ ದೇವೇಗೌಡರನ್ನ ಕಾಂಟ್ಯಾಕ್ಟ್ ಮಾಡಿದ್ದೆ. ಸ್ವಾಮಿ, ಇದನ್ನು ಮಾಡ್ಬೋದಾ ಏನು ಅಂತ ಕೇಳೋವಾಗ, ಅಪ್ಪ ಇದನ್ನು ಮಾಡಿಕೊಡಪ್ಪ, ಈ ಬಡವರಿಗೆ ಇದೆ ಈ ದುಡ್ಡು ಅಂತ ದೇವೇಗೌಡರು ಒಂದಕ್ಕೆ 4 ಸಾರಿ ನನ್ನನ್ನು ಕೇಳಿದ್ರು. ಸರ್, ಇದರಲ್ಲೇ ನಾನು ಮಾಡ್ತಾ ಇದ್ದೀನಿ ಸರ್ ಇದರಂತ ಅವರು ಲೆಟ್ರೇಡಲ್ಲೇ ನಾನು ಈ ಪೂರಕವಾಗಿ ನಾನು ಇದನ್ನು ಫಸ್ಟ್ ಪ್ರಿಫರೆನ್ಸಲ್ಲಿ ಮಾಡ್ತಾ ಇದ್ದೆ. ಅದನ್ನೇ ಹಾಕ್ಬಿಟ್ಟು ನಾನು ಮಾಡಿದ್ದೆ. IAS officers ಕೂಡ ನನಗೆ ತುಂಬ ಸಹಕಾರ ಮಾಡಿದ್ರು. IAS ಆಫೀಸರ್ಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಕೆಲವರು ಜನ ನನ್ನನ್ನು ಹೀನವಾಗಿ ಮಾಡಿದ್ರು ಕೂಡ ಅದನ್ನು ಕೂಡ ಸ್ಟೆಪ್ ಬೈ ಎತ್ಕೊಂಡು ನಾನು ಬಂದಿದ್ದೆ. ನಾನು ಏನಂತ ಹೇಳೋದು, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು 1,000 ಕೋಟಿಯನ್ನು ಅನುದಾನವನ್ನು ಕೊಡ್ತೀವಿ ಅಂತ ಇವರು ಸ್ಟೇಟ್ ಗೌರ್ಮೆಂಟ್ ಅವರು ಅದು ಸೆಂಟ್ರಲ್ಗೆ ಕಳ್ಸವ್ರೆ. ಯಾವುದು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗೆ 1,000 ಕೋಟಿ ಬೇಕು ಅಂತ ನಾನು ಒಪ್ಕೊತೀನಿ. 1,000 ಕೋಟಿ ಸಿದ್ದರಾಮಯ್ಯ ಅವರು ಮತ್ತು ನಮ್ಮ ಸಚಿವರಾದ ಅದು ಸೆಂಟ್ರಲ್ಲಲ್ಲಿ ಅವರು ಮೋದಿಯನ್ನು ಕಾಂಟ್ಯಾಕ್ಟ್ ಮಾಡಿರ್ತಾರೆ, ಫೈನಾನ್ಸ್ ಮಿನಿಸ್ಟರ್ನು ಕಾಂಟ್ಯಾಕ್ಟ್ ಮಾಡಿರ್ತಾರೆ, ಪ್ರೆಸಿಡೆಂಟನ್ನು ಕಾಂಟ್ಯಾಕ್ಟ್ ಮಾಡಿರ್ತಾರೆ ಅಂತ ನಾನು ಅಭಿಪ್ರಾಯ ಹೇಳ್ತೀನಿ. ಯಾಕಂದರೆ ಇದನ್ನು ಈ ಫೈಲು ಅವ್ರು ಮೂರು ಜನದು, ಸುಪ್ರೀಂ ಕೋರ್ಟ್ದು, ಪ್ರಧಾನಮಂತ್ರಿ, ಪ್ರೆಸಿಡೆಂಟ್ದು. ಈ ಪ್ರಕಾರವಾಗಿ ನಾನು ಕೇಳೋದು ಒಂದೇ, ಸಿದ್ದರಾಮಯ್ಯಗೂ ಹೇಳ್ತಾ ಇದ್ದೀನಿ, ಸಮಾಜ ಕಲ್ಯಾಣ HC ಮಹದೇವಪ್ಪನವ್ರಿಗೂ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಪಾದದಿಂದ ನಾನು ಕೇಳ್ತಾ ಇದ್ದೀನಿ, 1,000 ಕೋಟಿ ರೂಪಾಯಿ ಬರುತ್ತಲ್ವಾ, ದಯವಿಟ್ಟು ಹೇಳ್ತಾ ಇದ್ದೀನಿ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಮಾತ್ರ ಅದು ಯೂಸ್ ಮಾಡಬೇಕು ನಾನು ಕೇಳ್ತಾ ಇದ್ದೀನಿ. ಯಾಕಂದರೆ ಈ ವಿಷಯವನ್ನು ಗಂಭೀರವಾಗಿ ನೀವು ತಗೋಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ನಮ್ಮ ದುಡ್ಡನ್ನು ಬೇರೆ ದಿಕ್ಕೆ ಯೂಸ್ ಮಾಡಬಾರದು. 1,000 ಕೋಟಿ ರೂಪಾಯಿ ಬರುತ್ತೆ. ಯಾಕಂದರೆ ನಾನು ಬೆಂಗಳೂರು ನಗರದಲ್ಲಿ 2,000 ಜನ ಇದ್ದೀವಿ, ಇಡೀ ಕರ್ನಾಟಕದಲ್ಲಿ 7,000 ಜನ ಇದ್ದಾರೆ. ನಮ್ಮ ಪಾಲಿಗೆ ಇಡೀ ಇಂಡಿಯಾದಲ್ಲಿ ಇದೇ ಫಸ್ಟ್ ಬಂದಿರೋದು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳಿಗೆ. ನಮ್ಮ ದುಡ್ಡುಗಳನ್ನು ಬೇರೆ ಇದಕ್ಕೆ ಟರ್ನ್ ಓವರ್ ಮಾಡಬೇಡ್ರಿ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಸ್ಟಾಕ್ ಆಗಿರಬೇಕು. ನಾವು ಸತ್ತೋದ್ರೂ ಕೂಡ ನಮ್ಮ ಹೆಣದ ಮೇಲೆ ಒಂದು 50,000 ರೂಪಾಯಿ ತಂದಾಕ್ಬೇಕು ಅಂತ ನಾನು ಈ ಮೂಲಕವಾಗಿ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರನೇ ನಾವು ಇಷ್ಟು ವರ್ಷಗಳಿಂದ ಈ ಕೆಲಸ, ನೂರಾರು ವರ್ಷಗಳಿಂದ ಹೀನವಾಗಿ ಈ ಸ್ಥಿತಿಯಲ್ಲಿ ನಾವು ಬದುಕ್ತಾ ಇದೀವಲ್ಲ, ಸರ್ಕಾರದವ್ರಿಗೆ ಏನಾದರೂ ಕೊಟ್ರ?
ಮೊನ್ನೆ ಕೋಲಾರದಲ್ಲಿ ಒಬ್ಬ ತೀರೋದ, ಈ ನಡುವೆ ಪೀಣ್ಯದಲ್ಲಿ ಒಬ್ಬ ತೀರೋದ, ಅಷ್ಟೇ. ತೀರೋ ಹೋಗ್ತಾನೆ ಇದ್ದಾರೆ, ಬದುಕಿರೋರು ಸತ್ತು ಹೋಗ್ತಾ ಇದ್ದಾರೆ. ಅವ್ರಿಗೆ ಬೇಕಾದ ಸೌಲಭ್ಯಗಳನ್ನು ಸರಿಸಮಾನ ಈಗಲಾದರೂ ನಮ್ಗೆ ಮಾಡಿಕೊಡ್ಬೇಕಂತ ನಾನು ಈ ಮೂಲಕ ಹೇಳ್ತಾ ಇರೋದು. ಇನ್ನು ಮುಂದೆ ಕೂಡ ಇದನ್ನ ಸರಿಸಮಾನವಾಗಿ ಆ ಫಲಾನುಭವಿಗಳು ಎಲ್ಲೆಲ್ಲಿದ್ದಾರೋ ಅವರಿಗೆ ಇನ್ನೊಂದು ರೀಸರ್ವೆ ಮಾಡಿ ಇದನ್ನ 1000 ಕೋಟಿ ರೂಪಾಯಿ ಇದೆಯಲ್ಲ ಆ ಫಲಾನುಭವಿ ಸಿಕ್ಕೋ ಥರ ಮಾಡಬೇಕು ಅಂತ ನಾನು ಈ ಮಾತನ್ನು ಕೇಳ್ತಾ ಇರೋದು. 24 ಡಿಮ್ಯಾಂಡ್ಗಳು ಹಾಕಿದ್ದೀನಿ. ಈ ಮಂಗಳವಾರ ಒಂದು BBMPಯಲ್ಲಿ ನನಗೆ ಕಮಿಟಿ ಮೀಟಿಂಗ್ ಇತ್ತು, ಅದು ಕ್ಯಾನ್ಸಲ್ ಆಗಿದೆ. ಜಿಲ್ಲಾಧಿಕಾರಿಗಳು ಸಾಹೇಬರು ಹೇಳಿದ್ರು, ಜಿಲ್ಲಾಧಿಕಾರಿಗಳು DC ಸಾಹೇಬರು, ನಾಗೇಂದ್ರ ನೀನು ಅಲ್ಲೇ ನೀನು ಕಮಿಟಿ ಮೀಟಿಂಗ್ ಮಾಡು, ನಾನು ಬರ್ತೀನಿ ಅಲ್ಲಿಗೆ ಅಂತ DC ಸಾಹೇಬರು ಹೇಳಿದ್ರು. ತುಂಬ thanks sir ಅಂತ ಹೇಳಿದ್ದೆ. ನಮ್ಮ ರಾಕೇಶ್ ಕುಮಾರ್ ಸಾಹೇಬರು ಕೂಡ ಹೇಳಿದ್ರು, ನಾಗೇಂದ್ರ ಬರ್ತೀನಿ ಹೋಗು ಅಂತ. ಕರ್ನಾಟಕ ಸಫಾಯಿ ಕರ್ಮಚಾರಿ ಆಯೋಗ ಮೇಡಮ್ ಕೂಡ ಹೇಳಿದ್ರು. ಅಭಿವೃದ್ಧಿ ನಿಗಮದವರು ಇದ್ದಾರೆ, ಆದಿ ಜಾಂಬಾವತನೂ ಇದ್ದಾರೆ, ಮತ್ತು ಜಗಜೀರಾಮ್ ಅಭಿವೃದ್ಧಿ ನಿಗಮನೂ ಇದ್ದಾರೆ, ಈ ಥರ ಪೊಲೀಸ್ ಕಮಿಷನರು ಇದ್ದಾರೆ, ಲಾಯರ್ಸ್ ಇದ್ದಾರೆ, ಡಾಕ್ಟರ್ಸು ಇದ್ದಾರೆ. ಇದರ ಮೂಲಕವಾಗಿ ಈ ಕಮಿಟಿಯಲ್ಲಿ BBMPಲಿ ಮಾಡಿಸ್ಬೇಕು ಅಂತ ಮಂಗಳವಾರ ಇತ್ತು. ಆದರೆ ಸಾಹೇಬರು ನೆಕ್ಸ್ಟಕ್ಕೆ ಅಂತ ಅವರು ತೀರ್ಮಾನಿಸ್ಕೊಂಡಾರೆ. ಡೇಟು ಫಿಕ್ಸ್ ಮಾಡ್ತೀನಿ ನಾಗೇಂದ್ರ, ಈ ಡೇಟು ನನಗೆ ಬೇರೆ ಮೀಟಿಂಗ್ ಇದೆ ಅಂತೇಳಿ. ನಾನು ಇದನ್ನು ಫಸ್ಟ್ BBMPಯಲ್ಲಿ ನನ್ನ ಡಿಮ್ಯಾಂಡ್ಗಳು ಏನೇನಿದೆಯೋ ಪ್ರಕಾರವಾಗಿ ಆ ಡಿಮ್ಯಾಂಡ್ಗಳನ್ನು ಅಲ್ಲಿಗಿಟ್ಟು ಮತ್ತೆ ಕಮಿಟಿಯಲ್ಲಿ ಮಡಗಿರ್ತೀನಿ. ಇದೊಂದು ಮಾತು ಸರ್, ಮಡಗಿತೀನಿ. ಅವರು ಸೆಲೆಕ್ಟ್ ಮಾಡಿ ನಾನು ಏನೇನು ಡಿಮ್ಯಾಂಡ್ ಕೇಳಿದ್ರೋ BBMPಯಲ್ಲಿ ಸೆಲೆಕ್ಟ್ ಮಾಡಿ ಸ್ಟೇಟ್ ಗೌರ್ಮೆಂಟಲ್ಲಿ ಸೆಲೆಕ್ಟ್ ಮಾಡಲಿ, ಸ್ಟೇಟ್ ಕಮಿಟಿಯಲ್ಲಿ ಇಡ್ತೀನಿ ನಾನು. ಇದು ಮೂಲಕವಾಗಿ ನಮ್ಮ ಜನಗಳು, ನಾವು manual scavengers first preference, first preference ಅಂತ ಇದ್ರಲ್ಲ, ನನ್ನ ಮೂಲಕವಾಗಿ ಅಂತಲ್ಲ, ನಮ್ಮ ಫಲಾನುಭಾವಗಳ ಮೂಲಕವಾಗಿ ನಾನು ಕೇಳ್ತಾ ಇದ್ದೀನಿ. ನಾನು ನಂದು ಅಂತ ನಾನು ಇಟ್ಕೊಳ್ಳಲ್ಲ, ನಂದು ಅಂತ ನಾನು ಇಟ್ಕೊಳ್ಳಲ್ಲ. ನಮ್ಮ ಫಲಾನುಭಾವಗಳಿಗೆ ಅವರು ಉಸಿರಾಟವನ್ನು ಬದುಕಿಸಬೇಕು ಅಂತ ನಾನು ಹೋರಾಟ ಮಾಡ್ತಾ ಇರೋದು ಇದು. ಈ ಫಲಾನುಭವಿಗಳಿಗೆ ಸಿಗಬೇಕಾದ ಸೌಲಭ್ಯಗಳನ್ನು 23 ಡಿಮ್ಯಾಂಡ್ಗಳನ್ನು ಹಾಕಿದ್ದೀನಿ, 25 ಕೂಡ ಬರುತ್ತೆ. ಯಾಕಂದರೆ ಒಂದೊಂದು ಬಿಟ್ಟಿರ್ತೀನಿ, ಅದು ಕೂಡ ಬೇಕಾಗಿರುತ್ತೆ. ಒಂದು ವಿಷಯ, ವೆಲ್ಫೇರ್ ದುಡ್ಡು ಅಂದರೆ ಈ ದುಡ್ಡುಗಳನ್ನೇ ಜಾಸ್ತಿ ಯೂಸ್ ಮಾಡೋದು. ಪ್ರತಿಯೊಂದು BBMPನಾಗಲಿ ಪ್ರತಿಯೊಂದು ಈ ದುಡ್ಡುಗಳನ್ನು ಯೂಸ್ ಮಾಡ್ತಾ ಇದ್ದಾರೆ ಸರ್ಕಾರದವರು, ನನಗೆ ಗೊತ್ತು. ಆದರೆ ನಮಗೆ ಕೊಡ್ತಾ ಇಲ್ಲ. 2013ರಲ್ಲಿ ಎಲ್ಲಿತ್ತು ಇದು? 2014ರಲ್ಲಿ ಇವರೆಲ್ಲ ಎಲ್ಲಿದ್ರು? ಎಲ್ಲೆಲ್ಲೋ ಟ್ಯಾಕ್ಸ್ಗಳೆಲ್ಲ ತಗೊಂಡೋಗಿ ಗೌರ್ಮೆಂಟ್ ಮಾಡ್ತಾ ಇದ್ರು. ಈ ದುಡ್ಡುಗಳೆಲ್ಲ ಇತ್ತಾವಾಗ ಫಸ್ಟ್ ಪ್ರಿಫರೆನ್ಸ್ ನಮಗೆ ಕೊಡಬೇಕಂತ ಸೆಂಟ್ರಲ್ ಗೌರ್ಮೆಂಟ್ ಈ ದುಡ್ಡನ್ನು ನಮ್ಮ ಹೆಸರಿಂದನೇ ಮಾಡಿರೋದು. ಈ ದುಡ್ಡು ನಮಗೆ ಇಲ್ದಂಗೆ ಮಾಡಿದ್ರೆ ಕಾನೂನು ಏನಾಗಬೇಕು? ಕಾನೂನು ಏನಾಗಬೇಕು? ಮಾಯ ಮಾಡಬೇಡ್ರಿ, ನಮ್ಮನ್ನ ಮಾಯ ಮಾಡಬೇಡ್ರಿ. ನೀವು ಮಾಯ ಆಗ್ತೀರಾ, ನೀವು ಮಾಯ ಆಗ್ತೀರಾ. ಇದು ಕಾನೂನಿಗೆ ಮರ್ಯಾದೆ ಕೊಟ್ಟು ಈ ಜನಗಳಿಗೆ ಸೇರಿಸಬೇಕಾದ ಸರಿ ಸಮಾನವಾಗಿ ಸೌಲಭ್ಯಗಳನ್ನು BBMPನ ಕಮಿಟಿ ಮೀಟಿಂಗಲ್ಲಿ, ಸ್ಟೇಟ್ ಕಮಿಟಿ ಮೀಟಿಂಗ್ 1000 ಕೋಟಿ ರೂಪಾಯಿಯನ್ನ ನಮ್ಮ ಸೌಲಭ್ಯಗಳನ್ನು ಎಲ್ಲರೂ ಸರಿಸಮಾನ ಮಾಡಬೇಕಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಒಂದೊಂದು ವಿಷಯದಲ್ಲಿ, ಇನ್ನೊಂದು ವಿಷಯದಲ್ಲಿ ನಾನು ಹೇಳ್ತೇನೆ, ನನಗೆ ಕರ್ನಾಟಕ ಅಂತ ಮುಖ್ಯ, ಕೋಲಾರ ಅಂತ ನಾನು ಕೇಳ್ತಾ ಇಲ್ಲ. ಕರ್ನಾಟಕ ಅಂತ ನಾನು ಮುಖ್ಯ. ಕರ್ನಾಟಕದಲ್ಲಿ ಕೋಲಾರ ಡಿಸ್ಟಿಕ್ಗೆ ಸೌಲಭ್ಯಗಳು ಹೆಚ್ಚಾಗಿ ಹೋಗ್ತಾ ಇದೆ. ಎಂತಾದ್ರೆ ಇದು ಎಷ್ಟೊಂದು ಲೆಟರ್ಗಳು ಹಾಕಿದ್ದೀನಿ, ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಯಾಕೆ ಯಾಕೆ ಈ ಥರ ಮಾಡ್ತಾ ಇದ್ರ? ಸೌಲಭ್ಯಗಳು ಸರಿಸಮಾನವಾಗಿ ಕೊಡ್ರಿ ಕೊಡ್ರಿ ಅಂತ ಹೇಳ್ತಾ ಇದ್ರೆ ಕೋಲಾರ ಡಿಸ್ಟಿಕ್ಗೆ ಅಲ್ಲಿರೋರು ಆ ಜನಗಳು ದೋಚ್ಕೊಂಡು ತಿಂತಾ ಇದ್ದಾರೆ. ಆ ಫಲಾನುಭವಿಗಳು ಕೂಡ ಅಷ್ಟು ಹೋಗ್ತಾ ಇಲ್ವಲ್ಲ ಅದು. ಇದನ್ನ ನಾನು ಸ್ಟೇಟ್ ಗೌರ್ಮೆಂಟಲ್ಲಿ ಎಷ್ಟೋ ಸಾರಿ ನಾನು ಇದನ್ನು ಹೇಳಿದ್ದೆ, ಕೋಲಾರ ಡಿಸ್ಟಿಕ್ ಸರಿಯಾಗಿ ನೋಡ್ರಿ, ಇದು ತುಂಬ ದುರುಪಯೋಗಿಸ್ಕೊಂಡು ತಿಂತಾ ಇದ್ದಾರೆ ಆ ಜನಗಳು ಅಂತ ಹೇಳಿದ್ದೀನಿ. ಅವ್ರಿಗೆ ಗೊತ್ತಾಗಲ್ಲ. 1000 ರೂಪಾಯಿ ಕೊಟ್ಟರೆ 1 ಲಕ್ಷ ರೂಪಾಯಿ ಕೊಟ್ಟರೆ 20,000 ರೂಪಾಯಿ ಕೊಡೋದು, 5 ಲಕ್ಷ ರೂಪಾಯಿ ಕೊಟ್ಟರೆ 1.5 ಲಕ್ಷ ರೂಪಾಯಿ ಕೊಡೋದು, ದುರುಪಯೋಗಿಸ್ಕೊಂಡು ತಿಂತಾ ಇದ್ದಾರೆ ಅಲ್ಲಿ. ಅದು ಒಂದೇ ಗ್ಯಾಂಗ್ ಅಂತ ನಾನು ಈ ಮೂಲಕವಾಗಿ ನಾನು ಹೇಳ್ತಾ ಇದ್ದೀನಿ. ಅವ್ರನ್ನ ಎತ್ತಿ ಒಳಗಡೆ ಹಾಕ್ಸ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಆ ಕೋಲಾರದಲ್ಲಿ ಸಿದ್ದರಾಮಯ್ಯ ಅವರೇ, ಮಹದೇವಪ್ಪನವರೇ, ನಿಮಗೂ ನಾನು ಸರ್ಕಾರದಿಂದ ನಾನು ಹೇಳ್ತಾ ಇರೋದು, ಸರ್ಕಾರಕ್ಕೆ ಇಡೀ ಕರ್ನಾಟಕದಲ್ಲಿ ಬಾರ್ಡಲ್ಲಿ ಒಂದು ಕೋಲಾರ ಬೇಕಾ ನಿಮಗೆ? ಇದನ್ನು ಎಷ್ಟು ಸಾರಿ ನಾನು ಹೇಳಿದೆ. ಇದು ಪ್ರಕಾರವಾಗಿ ಇನ್ನೊಂದು, ಬೆಂಗಳೂರು ನಗರದಲ್ಲಿ ಜೆ ಜೆ ನಗರದವ್ರಿಗೆ ಜಾಸ್ತಿ ಹೋಗ್ತಾ ಇದೆ. ಜೆ ಜೆ ನಗರಕ್ಕೆ ಬೆಂಗಳೂರು ನಗರದಲ್ಲಿ ಅವರೊಬ್ಬರೇ ನಮ್ಮ ಮನುಷ್ಯರು, ಅವರು ಓಡಾಡ್ತಾರೆ, ಅವರು ತಿಂತಾ ಇದ್ದಾರೆ ಅಂತಲ್ಲ. ಅವರು ಒಬ್ಬ ಲಾಯರ್ ಇಟ್ಕೊಂಡಲ್ಲದು, ಮತ್ತೆ ಯಾವ್ದಾದ್ರು ರಾಜಕೀಯ ಅವ್ರ ಹತ್ರ ಹೋಗೋದು, ಈ ಥರ ಕೊಡ್ರಿ, ಒಬ್ಬೊಬ್ಬರ ಹತ್ರ ತಗೊಂಡಿರೋ ತಗೊಂತಾ ಇದ್ರೆ ಇಡೀ ಬೆಂಗಳೂರಲ್ಲಿ ಯಾರು ಹುಟ್ಟು ಬೆಳೆದವ್ರು ಯಾರಿಲ್ವಾ? ಜೆ ಜೆ ನಗರ ಒಬ್ಬರೇನ ಇರೋದು? ಇದನ್ನ ಒಂದಕ್ಕೆ 4 ಸಾರಿ ನಮ್ಮ ಸರ್ಕಾರದವರು ಯೋಚನೆ ಮಾಡಬೇಕು. ಅಭಿವೃದ್ಧಿ ನಿಗಮದಲ್ಲಾಗಲಿ ಎಲ್ಲದರಲ್ಲೂ ಆಗಲಿ, ನಮ್ಮ ನಿಗಮದಲ್ಲಿ ಎಲ್ಲರನ್ನೂ ಯೋಚನೆ ಮಾಡಿ ಇದನ್ನ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ದುಡ್ಡುಗಳನ್ನು, ಸಫಾಯಿ ಕರ್ಮಚಾರಿ ದುಡ್ಡುಗಳನ್ನು ಯಾವ ರೀತಿಯಲ್ಲಿ ಸರಿಸಮನ ಮಾಡಬೇಕು. ಇನ್ನು ಮುಂದೆ ಆದರೂ ಸ್ವಾಮಿಗಳೇ, ನಿಮಗೆ ಹೇಳ್ತಾ ಇರೋದು, ನಿಮಗೆ ಯೋಚನೆ ಮಾಡ್ರಿ, ಸರ್ಕಾರಕ್ಕೆ ನಾನು ಹೇಳ್ತಾ ಇರೋದು, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ದುಡ್ಡು ಯಾವ ಕಾರಣಕ್ಕೆ ದುರುಪಯೋಗನೆ ಮಾಡಬಾರದು. FIR case ಹಾಕಿ ಎತ್ತಿ ಒಳಗಡೆ ಹಾಕ್ಸ್ಬೇಕಾಗುತ್ತೆ.
FIR case ಹಾಕ್ಸಿ. ಕಾನೂನಲ್ಲಿ ಇದೆ, ಕಾನೂನಲ್ಲಿ ಇದೆ. ಏನಾದರೂ ದುಡ್ಡು ಎತ್ತಿದ್ರೆ ಎತ್ತು ಒಳಗಡೆ ಹಾಕ್ರಿ ಅಂತ ಹೇಳಿ ದಯವಿಟ್ಟು ಹೇಳ್ತಾ ಇದ್ದೀನಿ. ಈ ಮೂಲಕವಾಗಿ ನಾನು ಕಷ್ಟಪಟ್ಟು ಇದನ್ನು ಮಾಡಿದಲ್ಲ, ನನಗಲ್ಲ, ನಮ್ಮ ಫಲಾನುಭಾವಗಳಿಗೆ ಒಂದು ನಂದದೀಪ ಮಾಡಬೇಕಂತ ನಾನು ಹೇಳ್ತಾ ಇದ್ದೀನಿ.
ಯಾವ್ದಾದ್ರೂ ಒಂದು ಟಿವಿಯಲ್ಲಿ ಬಂದಿದ್ದ ಬೀದಿ ನಾಯಿಗಳಿಗೆ ಅನ್ನ ಹಾಕಿರೋದು? 2,80,000 ರೂಪಾಯಿ ಕಳ್ದಾಕಿದಾರಲ್ಲ BBMPನವರು, ಹೆಂಗೋಯ್ತು? ಯಾರು ಕೇಳ್ತಾರೆ ಇದನ್ನ? ನಮ್ಮ ವೆಲ್ಫೇರ್ ದುಡ್ಡು ಅಂದ್ರೆ ಅಂತ ನೀಚದ ದುಡ್ಡದು. ಅವರು ಮಲ್ಕೊಳಕ್ಕಾಗ್ಲಿ ತಿನ್ನಕ್ಕಾಗ್ಲಿ ಪ್ರತಿಯೊಂದಕ್ಕೂ ನಮ್ ದುಡ್ಡೇ ಬರೋದು. ಯಾಕಂದ್ರೆ ಬಡವ್ರ ದುಡ್ಡಲ್ವಾ? ಏ ಕೊಡೋ, ಏನ್ ನಿನ್ನ ಅಪ್ಪನ್ ಸತ್ತೋಗುತ್ತಾ ಕೊಡೋ ಅಂತ ಹೇಳೋರು ಜಾಸ್ತಿ. ಆದ್ರೆ ಬಡವರು ಸತ್ತೋದ್ರೆ ಮಾತ್ರ 1 ರೂಪಾಯಿಗೆ ಬರೋದಿಲ್ಲ. ಅದು ಈ ಕಾರಣದಲ್ಲಿ ಅದೊಂದು ಹಾಕಿದ್ದೀನಿ. ಮತ್ತೆ ಶೌಚಾಲಯದು ಹಾಕಿದ್ದೀನಿ. 60-70 ವರ್ಷಗಳು ಪಾಪ ಶೌಚಾಲಯದ 48,000 ರೂಪಾಯಿ ತಗೊಂತಾ ಇದ್ದಾರೆ. ಇದನ್ನು ಕೂಡ ಇದಕ್ಕೂ ಮುಂಚೆ ಮೀಡಿಯಾದಲ್ಲಿ ಹೇಳಿದ್ದೀನಿ. ಇದನ್ನು ಕೂಡ ನಮ್ದು, ಅದು ಬೇರೆಯವ್ರದ್ದಲ್ಲ, ಅದು ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸು ಶೌಚಾಲಯ ಇದು. ಈ ದುಡ್ಡಲ್ಲಿ ತಗೊಂಡು ತಿಂತಾ ಇದ್ದಾರೆ. ಇದಕ್ಕೆ ಅಧಿಕಾರಿಗಳು, ಇದಕ್ಕೆ ಬೇರೆ ಅಧಿಕಾರಿಗಳು ಒಬ್ಬೊಬ್ಬರಿಗೆ 20-30 ಜನಗಳು ಹಾಕಿದ್ದಾರೆ ಅಂತ ಇದಕ್ಕೂ ಮುಂಚೆ ಹೇಳಿದೆ. ಇದನ್ನು ಕೂಡ ಕಮಿಟಿಯಲ್ಲಿ ಇಟ್ಟಿದ್ದೀನಿ. ಮತ್ತೆ ನಮ್ಮ ಕಮಿಟಿಯಲ್ಲಿ ಇರೋ ಒಂದೊಂದು ವಿಷಯದಲ್ಲಿ ತುಂಬಾ ಇದ್ರ ಪ್ರಕಾರವಾಗಿ ತಗೋಬೇಕಂತಾನೆ ನಾನು ಈ ಮೂಲಕವಾಗಿ ಇದು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ ಅಂತ ನಾನು ಈ ಮೂಲಕವಾಗಿ ಹೇಳ್ತಾ ಇದ್ದೀನಿ ಸರ್. ಇದು
ಜೈ ಭೀಮ್, ಜೈ ಭೀಮ್, ಜೈ ಆದಿ ಜಾಂಬವಂತಾಯ ನಮಃ.